ಬಂಧುಗಳೇ, ನಮಸ್ಕಾರ. ಎಲ್ಲರಿಗೂ ಶುಭ ಶುಕ್ರವಾರದ ಶುಭಾಶಯಗಳು. ಜಗತ್ತಿಗೆ ಶಾಂತಿ ಮತ್ತು ಪ್ರೀತಿಯ ಬೆಳಕನ್ನು ನೀಡಿದ ಮಹಾಸಂತ ಯೇಸು ಸ್ವಾಮಿಯನ್ನು ಶಿಲುಬೆಗೇರಿಸಿದ ನಂತರ ಪುನರ್ಜನ್ಮ ತಾಳಿ ಎದ್ದು ಬಂದ ದಿನವೇ ಶುಭ ಶುಕ್ರವಾರ. ಲಿಂಗಸುಗೂರು ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ಕ್ರಿಶ್ಚಿಯನ್ ಸಮುದಾಯದವರು ಸೇರಿ ಗುಡ್ ಫ್ರೈಡೆಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಿಸಿದರು. ಇಲ್ಲಿಯ ಐತಿಹಾಸಿಕ ಚರ್ಚದಲ್ಲಿ ಫಾದರ್ ಪನ್ನುಸ್ವಾಮಿ, ಫಾದರ್ ಸುನೀಲ್ ನೇತೃತ್ವದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ನಂತರ ಯೇಸುವಿನ ಧ್ಯಾನ ಮಾಡುತ್ತಾ ನೂರಾರು ಭಕ್ತರು ಪಟ್ಟಣದ ಮುಖ್ಯ ರಸ್ತೆ ಮೂಲಕ ಪಟ್ಟಣದ ಹೊರಭಾಗದಲ್ಲಿರುವಂಥ ಕಾಡು ಚಿನ್ನಪ್ಪನ ಬೆಟ್ಟಕ್ಕೆ ತಲುಪಿದರು. ಈ ವೇಳೆ ಸಂದೀಪ್ ದಂಡಾವತಿ ಮತ್ತು ಅವರ ತಂಡದವರಿಂದ ಯೇಸು ಕ್ರಿಸ್ತನ ಶಿಲುಬೆಗೇರಿಸಿದ ಹಾಗೂ ಸೈನಿಕರು ಯೇಸು ಸ್ವಾಮಿಗೆ ನೀಡಿದ ಹಿಂಸೆಯನ್ನು ರೂಪಕ ರೋಮಾಂಚನಗೊಳಿಸಿತು. ನಂತರ ಕಾಡು ಚಿನ್ನಪ್ಪನ ಬೆಟ್ಟದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಯೇಸು ಪ್ರತಿಮೆಯನ್ನು ಸ್ಥಾಪಿಸಲಾಯಿತು. ಈ ಸಂದರ್ಭದಲ್ಲಿ ಸಿಸ್ಟರ್ ಮರಿಯಾ, ಸಿಸ್ಟರ್ ಮಾರ್ಟಿನ್ ಹಾಗೂ ಪ್ರಮುಖರಾದ ಪೋಲ್ರಾಜೇಮಿ, ಜೋಸೆಫ್ ಈರ್ಲಾ, ಪುರಸಭೆ ಸದಸ್ಯರಾದ ದುರ್ಗಪ್ಪ ಕಟ್ಟಿಮನಿ, ಬಾಬಣ್ಣ ಕುರಿ, ಅನಿಲ್ ಕುಮಾರ್ ಕೋನ್ಪಲ್ಲಿ, ಪ್ರೇಮ ಗಬ್ಬೂರ್, ಚೌರಪ್ಪ, ಆರೋಗ್ಯಪ್ಪ, ಚಿನ್ನಪ್ಪ ಸೇರಿದಂತೆ ಸಾವಿರಾರು ಯೇಸು ಭಕ್ತರು ಭಾಗವಹಿಸಿದ್ದರು.
ನೋಡಿ, ಮತ್ತೊಮ್ಮೆ ತಡವರಿಸುತ್ತಿದ್ದಾನೆ. ಕೈಲಾಗದ ಮೂದೇವಿ ಬಾಯ್ಬಿಡ್ತ. ದೊಡ್ಡ ನಾಟಕಕಾರ. ನಟನೆ ಇವನಲ್ಲಿ ರಕ್ತಗತವಾಗಿರುವಂತೆ ಕಾಣ್ತದೆ. ನಿಲ್ಲಿಸ್.
ವಿಭಿನ್ನ ನ್ಯಾಯದಂಡನೆ ನೀಡುವುದೆಂದರೆ ಪಂಚಪ್ರಾಣ. ಈಗಲೇ ಸೈನಿಕರನ್ನು ಕಳುಹಿಸಿ ಆ ಮನುಷ್ಯನನ್ನು ನ್ಯಾಯ ವಿಚಾರಣೆಯ ಸ್ಥಳಕ್ಕೆ ಕರೆದು ತನ್ನಿರಿ. ನಡಿ.
ನಮ್ಮ ಕಣ್ಣಾರೆ ಕಾಣೋಣ. ಈತನ ಕಟ್ಟು ಮಸ್ತಾದ ದೇಹವನ್ನೊಮ್ಮೆ ನೋಡಿ ಆನಂದಿಸೋಣ. ಇವನ ತೋಳಿನ ಬಾವು ಬಲವನ್ನ ಪರೀಕ್ಷಿಸೋಣ.
ಸೈನಿಕರೇ, ಈತನ ಬಟ್ಟೆಗಳನ್ನು ಎಳೆದು ತೆಗೆಯಿರಿ.
ಅವನು ಅದೃಷ್ಟವಂತನೇ ಸರಿ. ಆಹಾ ಆಹಾ, ದೇವ್ರೇ, ನನ್ ಪಾಲಿ ಚೀಟಿ ಬೀಳಂತ ಮಾಡಪ್ಪ.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ Vikas News Kannada ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು.